ಈ ಕಾರ್ಯಕ್ರಮಕ್ಕೆ ಆರಂಭ ಬಂದಾಗ ತುಂಬಾ ದೊಡ್ಡ ಡೈರೆಕ್ಟರ್ ಅವರು ಅಂತ, ಸೊ ಅವರ ಸಿನಿಮಾ ಕೆಲಸ ಮಾಡಿದ್ರೆ ಎಷ್ಟು ಖುಷಿಯಾಗಿದೆ?
ಆ, ಈ ಸಿನಿಮಾದಲ್ಲಿ ತುಂಬ ಎಕ್ಸೈಟಿಂಗ್ ವಿಷಯ ಅನ್ನೋದೇ ಪವಿತ್ರನ್ ಸರ್ ಜೊತೆ ಕೆಲಸ ಮಾಡಿದ್ದು. ತುಂಬ ಹಿರಿಯ ನಿರ್ದೇಶಕರು, ಬಹುಶಃ ನಾವು ಸಿನಿಮಾ ಅಂತ ಅರ್ಥ ಆಗೋ ಮೊದಲೇ ಅವ್ರು ಹಿಟ್ ಸಿನಿಮಾಗಳನ್ನ ನೀಡಿದವರು. ತಮಿಳಲ್ಲಿ ವಿಜಯಕಾಂತ್ ಆಗಿರ್ಬೋದು, ಶರತ್ ಕುಮಾರ್ ಅವ್ರ ಜೊತೆ ಬಹಳಷ್ಟು ಸಿನಿಮಾಗಳು ಮಾಡಿದರು. ದೊಡ್ಡ ದೊಡ್ಡ ಸ್ಟಾರ್ಗಳನ್ನ, ಪ್ರಭುದೇವ ಅವರು, ಪೂಜಾ ಭಟ್ಟು, ದೇವಯಾನಿ ಹಾಗೆ ಇಂಟ್ರೊಡ್ಯೂಸ್ ಮಾಡಿದವರು. ಅವ್ರ ಜೊತೆ ವರ್ಕ್ ಮಾಡುವಾಗ ನಮಗೊಂದಿರುತ್ತೆ, ನಮಗೂ ಏನಾದರೂ ಕಲಿಯಕ್ಕೆ ಸಿಗತ್ತೆ ಇಲ್ಲಿ ಹೊಸದಾಗಿ ಅಂತ, ಅವ್ರ ಎಕ್ಸ್ಪೀರಿಯನ್ಸನ್ನು ನಾವು ನಾವು ಗ್ರ್ಯಾಬ್ ಮಾಡ್ಬೋದು ಅನ್ನೋದಿರುತ್ತೆ. ನನಗೆ ತುಂಬ ವಿಶೇಷ ಅನಿಸಿದ್ದು ತುಂಬ ಡೀಟೇಲಿಂಗ್ ವರ್ಕ್ ಮಾಡ್ತಾರೆ ಅವರು. ಅಂದರೆ ಈಗ ನಾನು ಆರು ಸಾಂಗ್ಗಳು ಬರೆದಾಗ ಪ್ರತಿ ಪದವನ್ನು ಒಂದ್ಸರಿ ಅವರು ತಮಿಳಲ್ಲಿ ಬರ್ಕೊಂಡು ಅದರ ಅರ್ಥ ಕೇಳಿ, ಮತ್ತು ನಮ್ಮ ಪ್ರಸನ್ನ ಅಂತ ಅವ್ರದ್ದೊಬ್ರು ಅಸಿಸ್ಟೆಂಟ್ ಇದ್ದಾರೆ, ಅವ್ರ ಜೊತೆ ಅವ್ರ ಹತ್ರ ತಮಿಳ್ ಅರ್ಥ ಕೇಳಿ, ನನ್ನ ಹತ್ರ ಕನ್ನಡ ಅರ್ಥ ಕೇಳಿ, ಸೊ ಎರಡೂ ಅರ್ಥಗಳನ್ನ ಸಮೀಕರಿಸಿ ನೋಡಿ ಒಂದೊಂದು ಲೈನನ್ನು ಓಕೆ ಮಾಡ್ತಾ ಇದ್ರು ಅವರು. ಅದು ತುಂಬ ಇಂಟ್ ಆ ಆ ಒಂದು ಸೂಕ್ಷ್ಮತೆ ಸಿನಿಮಾದ ಎಲ್ಲ ವಿಷಯಗಳಲ್ಲೂ ನಾನು ಅವರಲ್ಲಿ ನೋಡಿದೆ, ತುಂಬ ಖುಷಿ ಆಯಿತು. Thank you Pavitra Pavithran sir. ಜೊತೆಗೆ ಪ್ರೊಡ್ಯೂಸರ್ ಸರ್ ಪಳನಿ ಪ್ರಕಾಶ್ ಅವರಿಗೂ ಈ ಸಿನಿಮಾದಲ್ಲಿ ಎಲ್ಲ ಹಾಡುಗಳನ್ನ ಬರೆಯೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ಮತ್ತು ಜೆ ಪಿ ಅವರು ತುಂಬ ಬರೀ ಹೀರೋ ಆಗಲ್ಲ, ತನುಮನದ ತನುಮನ ಅನ್ಬೋದು, ಎಲ್ಲ ಥರದಲ್ಲೂ ಕೆಲಸ ಮಾಡಿದ್ದಾರೆ. ಅಂದರೆ ಈ ಸಿನಿಮಾ ಚೆನ್ನಾಗಾಗಬೇಕು ಅಂತ ಹಗಲಿರುಳು ಅವರು ಶ್ರಮಿಸ್ ಶ್ರಮಿಸಿದ್ದಾರೆ. ಹಾಗಾಗಿ ಅವರಿಗೂ ಧನ್ಯವಾದ ಹೇಳಲೇಬೇಕು. ಮುಖ್ಯವಾಗಿ ಈ ಸಿನಿಮಾದಲ್ಲಿ ಇರೋ ಅಂಶ ಅಂದರೆ ಇದೊಂದು ಜಾತಿ ವ್ಯವಸ್ಥೆಯ ಅಸಮಾನತೆಯ, ಜಾತಿ ವ್ಯವಸ್ಥೆ, ಅದು ಹಳ್ಳಿಗಳ, ಇದು ಒಂದು ಬಹುಶಃ ಶಿವಮೊಗ್ಗ ಶಿಕಾರಿಪುರ ತಾಲೂಕಿನ ಕ್ಯಾಸನ್ಕೆರೆ ಅನ್ನೋ ಹಳ್ಳಿಯನ್ನು ಬೇಸಾಗಿಟ್ಕೊಂಡು ಅದ್ರ ಸುತ್ತಮುತ್ತ ಕತೆ ಮಾಡಿದ್ದಾರೆ. ಅಲ್ಲಿ ಆ ದೌರ್ಜನ್ಯ ಹೇಗಿರುತ್ತೆ, ಒಬ್ಬ ಕೆಳವರ್ಗದವನು ಒಬ್ಬ ಒಂದು ಕಾಲೇಜ್ಗೆ ಹೋದಾಗ ಅವನ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡು ಸಾಧಿಸ್ಲಿಕ್ಕೆ ಹೋದಾಗ ಏನೇನು ಅಡ್ಡಿಗಳಾಗುತ್ತೆ, ಪ್ರೀತಿ ಪ್ರೇಮದಲ್ಲಿ ಜಾತಿ ಬಂದಾಗ ಏನಾಗುತ್ತೆ, ಮನುಷ್ಯ ಮತ್ತು ಪ್ರಾಣಿಯ ಸಂಬಂಧ, ಪ್ರೇಮ, ಅದನ್ನೆಲ್ಲವನ್ನು ಇಟ್ಕೊಂಡು ಈ ಕಥೆಯನ್ನು ಹೇಳ ಹೆಣೆಯಲಾಗಿದೆ. ಬಹಳ ಹೃದಯ ಸ್ಪರ್ಶಿ ಸನ್ನಿವೇಶಗಳಿವೆ ತುಂಬ ಕಡೆ. ಖಂಡಿತವಾಗಿ ಎಂಥ ಕಲ್ಲು ಹೃದಯದವರ ಆದರೂ ಕೂಡ ಕಣ್ಣೀರು ಬಂದೇ ಬರುತ್ತೆ ಅನ್ನೋದು ನನ್ನ ಗ್ಯಾರಂಟಿ ಅದು.
ಜೊತೆಗೆ ಹಾಡುಗಳಲ್ಲೂ ಅಷ್ಟೇ, ನಾವು ಹೆಚ್ಚಾಗಿ ಟ್ರೈ ಮಾಡಿರೋದು ಆ, ಅದೇ ಆ ಜಾತೀಯತೆಯ ವಿಚಾರಗಳು ಬರುತ್ತೆ. ಹೇಗೆ ಒಬ್ರೊಬ್ರ ನಡುವೆ ಅವನು ಮನುಷ್ಯ, ಇವನು ಮನುಷ್ಯ, ಆದ್ರೆ ಅವನಿಗೊಂದು ಬೇರೆ ಶ್ರೇಣಿ, ಇವನಿಗೊಂದು ಬೇರೆ ಶ್ರೇಣಿ, ಅವನಿಗೊಂದು ಬೇರೆ ಘನತೆ, ಇವನಿಗೊಂದು ಬೇರೆ ಘನತೆ, ಹೇಗೆ ಸಮಾಜ ಆ, ಈ ಶ್ರೇಣೀಕೃತ ವ್ಯವಸ್ಥೆ ಆ, ಮನುಷ್ಯನನ್ನೇ ಹೀನಾಯವಾಗಿ ನಡೆಸ್ಕೊಳ್ಳುತ್ತೆ ಅನ್ನೋದು ಹೆಚ್ಚಿನ ಹಾಡುಗಳಲ್ಲಿ ಆ ಒಂದು ಬೇಸ್ ಇಟ್ಕೊಂಡೆ ಆ ಸಂದರ್ಭಕ್ಕೆ ತಕ್ಕ ಹಾಗೆ ಆ ಕಡೆ ಈ ಕಡೆ. ಈವನ್ ಪ್ರೀತಿಯ ಹಾಡುಗಳು ಕೂಡ ಅದು ಬರುತ್ತೆ. ಎಲ್ಲೊಂದು ಸಿಚುವೇಶನ್ ಸಾಂಗಲ್ಲಿ ಬರೋದಕ್ಕಿಂತ ಪ್ರೀತಿಯ ಹಾಡುಗಳಲ್ಲಿ ಕೂಡ ಅದ್ರದ್ದು ಎಲ್ಲೋ ಒಂದು ಝಲಕ್ ಬಂದೋಗುತ್ತೆ. ಸೊ ಹಾಗಾಗಿ ಈ ಎಲ್ಲ ಆರು ಸಾಂಗ್ಗಳು ಒಂದು ಕಾನ್ಸೆಪ್ಟಲ್ಲಿ ಕೂತ್ಕೊಳ್ತವೆ. ನಮ್ಮ ಅರ್ಜುನ್ ಸರ್ ತುಂಬಾ ಚೆನ್ನಾಗಿ ಟ್ಯೂನ್ ಮಾಡಿದ್ದಾರೆ. ಆ, ಅದಕ್ಕೆ ನಾನು ನ್ಯಾಯ ಒದಗಿಸ್ತೀನಿ ಅಂತ ನಾನು ಅನ್ಕೊಂಡಿದ್ದೀನಿ, ಮುಂದೆ ಜನ ಹೇಳಬೇಕು. ಒಟ್ಟಾರೆ ಕರ್ಕಿ ಒಂದು ತುಂಬಾ ವಿಶೇಷವಾದ ಸಿನಿಮಾ. ತಮಿಳಿನ ಬಹಳ ಅನುಭವಿ ಆ, ನಿರ್ದೇಶಕರೊಬ್ಬರು ಕನ್ನಡ ಸಿನಿಮಾ ರಂಗಕ್ಕೆ ಕೊಡ್ತಿರುವ ಕಡೆ.
ನಮಸ್ಕಾರ, ನನ್ನ ಹೆಸರು ಸವಿತಾ ಅಂತ. ನಾನು ಈ ಮೂವಿಲಿ ಹೀರೋ ತಾಯಿಯಾಗಿ ಪಾತ್ರ ನಿರ್ವಹಿಸಿದ್ದೀನಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಹೀರೋ ಸರ್ಗೂ ಮತ್ತು ನಮ್ಮ ಡೈರೆಕ್ಟರ್ ಸರ್ಗೂ ಧನ್ಯವಾದ. Thank you so much sir. ನಾನೇನಾರು ಆ್ಯಕ್ಟಿಂಗಲ್ಲಿ ತಪ್ಪು ಮಾಡಿದರೆ, ಏನಾದ್ರು ಮಿಸ್ಟೇಕ್ ಮಾಡಿದರೆ ಸಾರಿ. ಇನ್ನೂ ಹೆಚ್ಚಿನ ಅವಕಾಶ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. Thank you so much.
Yeah, tell me. Actually this movie ಬಂದು ನಾನು ತುಂಬ ದಿವಸನ ಮಾಡಬೇಕಂತ, ಇದು ಸೋಷಿಯಲ್ ಜಸ್ಟಿಸ್ಗೋಸ್ಕರ ಇದು ಮಾಡಬೇಕಂತ. ನಮ್ಮ ಹೀರೋ ಬಂದು he was my child childhood friend. First of all, this movie was supposed to be done by a popular Kannada director. Last ಮೂಮೆಂಟ್ನಲ್ಲಿ ಅವರು ಬೇರೆ ಏನೋ ಶೆಡ್ಯೂಲ್ ಇದೆ ಇದೆ ಅಂತ ಹೇಳ್ಬಿಟ್ಟು there was some confusion. After that ನಮ್ಮ ಪವಿತ್ರನ್ ಡೈರೆಕ್ಟರ್, ಲೆಜೆಂಡ್ ಡೈರೆಕ್ಟರ್, ಅವರೇ ಪ್ರಭುದೇವನ ಇಂಟ್ರೊಡಕ್ಷನ್ ಮಾಡಿದ್ದು. ಆಮೇಲೆ ಪವಿತ್ರನ್ ಸರ್ ಬಂದು ವಿಜಯ್ ತ ಆ್ಯಕ್ಟರ್ ವಿಜಯ್ ತಂದೆ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಜಾಯ್ನ್ ಆಗಿದ್ರು ಫಸ್ಟು. ಆಮೇಲೆ ಇವಾಗ ಶಂಕರ್, I film Shankar, Indian two movie director, ನಮ್ಮ ಪವಿತ್ರನ್ ಸರ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಇದ್ದರು. And Pavithran sir is a legend director, big budget movies ಎಲ್ಲ ಮಾಡಿದ್ದಾರೆ. ಹೌದು, ಪಾಪ್ಯುಲರ್ ಪ್ಲೇಸ್ ಬಂದು ಬ್ಯಾಂಗ್ಳೂರ್ ಸಿಟಿನೇ, Suriyan, lot of movies is done. So once ನಮ್ಮ ಕನ್ನಡ ಡೈರೆಕ್ಟರ್, ಪಾಪ್ಯುಲರ್ ಡೈರೆಕ್ಟರು ಏನೋ ಸ್ವಲ್ಪ difference of opinion, confusion in last ಮೂಮೆಂಟ್ನಲ್ಲಿ schedule cancel ಆಯಿತು. ಆಮೇಲೆ ನಾನು ಪವಿತ್ರನ್ ಸರನ್ನು ಅಪ್ರೋಚ್ ಮಾಡಿದ್ದೆ. ಸರ್ ಆಯಿತು, ಅವ್ರಿಗೂ ಇಷ್ಟ ಆಯಿತು, ಕನ್ನಡನಲ್ಲಿ ಮಾಡಬೇಕು ತುಂಬ ದಿವಸ ಅಂತ, ಆಪರ್ಚುನಿಟಿ ಬಂತು ಅಂತ. ನಾನು I was also very stubborn ಅನ್ನೋ ಹಠ, ನಾನು ಕನ್ನಡ ಮೂವಿ ಫಸ್ಟ್ ಪ್ರೊಡಕ್ಷನ್ ಮಾಡಬೇಕಂತ. ಡಿಸ್ಟ್ರಿಬ್ಯೂಷನ್ ತಮಿಳ್, ತೆಲುಗು, ಕನ್ನಡ ಎಲ್ಲ ಮಾಡಿದ್ದೀನಿ. ಇನ್ನೊಂದು ಮೂವಿನ ಸೆನ್ಸರ್ ಮಾಡಿ ಇಟ್ಟಿದ್ದೀನಿ. After this I want to release it. And of course hero my childhood friend, sir ನೀನೇ ಮಾಡು, ಅವರು ಮಾಡಿದ್ದಾರೆ ಒಂದು ನಾಲ್ಕೈದು ಮೂವಿ, ಸರ್ ನೀನೇ ಮಾಡು ಅಂತ ಹೇಳಿ ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ. She has got ನ ಅದರ್ ಶೂಟಿಂಗ್ ಅಂತ ಬಂದಿಲ್ಲ. ಆಮೇಲೆ ಸಾಧು ಕೋಕಿಲ ಇವಾಗ ಫೋನ್ ಮಾಡಿದರು, ಕಂಠೀರವ ಸ್ಟುಡಿಯೋನಲ್ಲಿ ಶೂಟಿಂಗ್ನಲ್ಲಿ ಸಿಕ್ಕಾಕೊಂಡಿದ್ದೀನಿ ಪ್ರಕಾಶ್. ಸಾರಿ, ಸಬ್ಜೆಕ್ಟ್ ನಂದಿತ್ತು ಸರ್.
ಬೇರೆ ಯಾರ್ದಾದ್ರೂ ಪ್ರಶ್ನೆ ಇದೆಯಾ?
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಕನ್ನಡ. ಸೊ ನಾನು Kannada movie, I am a fan of ಅವ್ರು ರಾಜ್ಕುಮಾರ್ ಅಣ್ಣ. ಒಂದು ಎರಡು ದಿವಸ ನಾನು ಡೆತ್ ಕೇಳಿದ್ಮೇಲೆ ಎರಡು ದಿವಸ ನಾನು ಊಟನೇ ಮಾಡಲಿಲ್ಲ. ಅವ್ರ ಮನೆ ಹತ್ರನೇ ಕಾರ್ ಹಾಕ್ಕೊಂಡು ಅಲ್ಲೇ ಇದ್ದೆ. So I wanted to do Kannada movie ಅಂತ. ಯಾವುದು ಸರ್? ಪಪ್ಪಿ ನೆಕ್ಸ್ಟ್ ಸೆನ್ಸರ್ ಆಗಿದೆ. That is also based on the dog.
ನೀವು dog lover?
Dog, of course, everybody knows I'm a pet lover. Of course, everybody is a pet lover. I want to do that movie ಅಂತ. ಇಲ್ಲ ಇಲ್ಲ ಸರ್, ಇವಾಗ ಹಿಂದಿನಲ್ಲಿ ಕರಣ್ ಜೋಹರ್ ನವಂಬರ್, ಅವ್ರಿಗೂ ನನಗೂ ಸ್ವಲ್ಪ ಕಾಂಟ್ರವರ್ಸಿ ಓಡ್ತಾ ಇದೆ. ನವಂಬರ್ನಲ್ಲಿ ಅವರು ರಿಲೀಸ್ ಮಾಡ್ತಾ ಇದ್ದಾರೆ
ಡಡಕ್ to.
Dhadak two. So this movie was in Tamil super duper hit, social cause. Pariyerum Perumal, Mari Selvaraj director ಆಗಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಈ ಮೂವಿನಲ್ಲಿ ನಾವು ತುಂಬ ಆ್ಯಡ್ ಮಾಡಿದ್ವಿ, ಚೇಂಜ್ ಮಾಡಿದ್ದೀವಿ.
ಮೇಜರ್ಲಿ ಅದೊಂದು ಇನ್ಸ್ಪಿರೇಷನ್ ತಮಗೆ.
ಹೌದು ಹೌದು, ಇನ್ಸ್ಪಿರೇಷನ್.
ಓಕೆ ಸರ್, ಬೇರೆ ಏನಾದರೂ ಪ್ರಶ್ನೆ ಇದೆಯಾ?
ಯಾವುದು ಸರ್? ಹಾಂ, ಇಲ್ಲ, ನಂದಿಲ್ಲ ನಂದಿಲ್ಲ ಪ್ರೊಡಕ್ಷನ್. ಹೌದು, ಇವಾಗ ನೆಕ್ಸ್ಟ್ ತಮಿಳ್ನಲ್ಲಿ ಮಾಡಬೇಕಂತ ನಮ್ಮ ಯಾವುದು ಇದು ಲವ್ ಮಾಕ್ಟೈಲ್ ನಾನೇ ರೈಟ್ಸ್ ತಗೊಂಡು ಇಟ್ಟಿದ್ದೀನಿ, ತಮಿಳ್ನಲ್ಲಿ ಮಾಡಬೇಕಂತ.
ಓಕೆ,
ಇಲ್ಲ, ಹೌದು, ತಮಿಳ್ನಲ್ಲಿ ರೀಮೇಕ್ ಮಾಡ್ತಾ ಇದ್ದು. I want to show the reality, some more subject should be added ಅಂತ. ಡಬ್ಬಿಂಗ್ ಎಲ್ಲರೂ ಮಾಡ್ಬೋದು sir. I thought, okay, let me not waste time on dubbing, reality ತೋರಿಸ್ಬಿಡೋಣ ಅಂತ.
ಓಕೆನಾ? Thank you, thank you sir.
Thank you sir. ನಿಮ್ಮ ಆಡಿಯನ್ಸ್ ಸಪೋರ್ಟ್ ಬೇಕು. ಕಸ್ ತುಂಬ ಕಷ್ಟಪಟ್ಟು ಡೈರೆಕ್ಟರು, ಹೀರೋ ಎಲ್ಲ ಮಾಡಿದ್ದೀವಿ. Now it is all in your hands. Thank you.
Producer ಎಷ್ಟು ನಿಧಾನವಾಗಿ ಸೌಮ್ಯ.